ಶನಿವಾರ ಮಂಗಳೂರಿನಲ್ಲಿ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ನಟ ಪ್ರಕಾಶ್ ರಾಜ್, ಕುಂಭಮೇಳಕ್ಕೆ ಹೋಗುವುದು ಅವರವರ ನಂಬಿಕೆ. ಆದರೆ ನಾನು ಹೋಗದ್ದನ್ನೇ ವಿಚಾರವಾಗಿಸಿ ಒಬ್ಬ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ಆತನ ಫೋಟೋವನ್ನ ದುರ್ಬಳಕೆ ಮಾಡಿಕೊಂಡು ಎಐನಂತಹ ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡೋದು ಅಕ್ಷಮ್ಯ. ಈ ರೀತಿ ತಪ್ಪು ಕಲ್ಪನೆ ಹರಡುವ ಕೆಲಸವನ್ನ ಪ್ರಶಾಂತ್ ಸಂಬರ್ಗಿ ಅಂತವರು ಮಾಡುತ್ತಿದ್ದಾರೆ. ಅದನ್ನು ಪ್ರಶ್ನಿಸುವುದಕ್ಕಾಗಿ ಕೇಸ್ ದಾಖಲಿಸಲಾಗಿದೆ ಎಂದರು. ವಿಜ್ಞಾನ ತಂತ್ರಜ್ಞಾನವನ್ನ ವಿಕಾಸಕ್ಕಾಗಿ ಉಪಯೋಗಿಸಬೇಕೇ ಹೊರತು ಧಾರ್ಮಿಕ ಆಚರಣೆಯಲ್ಲೂ ರಾಜಕೀಯ ಮಾಡೋದು ಅಸಹ್ಯ ಎಂದರು.
ತುಂಬ ಅಂದರೆ ದುರ್ಬಳಕೆ ಅಂದರೆ ಯಾವುದನ್ನು ನಾವು ಯಾವುದಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನ ಇಟ್ಕೊಂಡು ನಿಮ್ಮ ಮಾನಸಿಕ ಇದನ್ನು ಹೇಳುತ್ತಲ್ವ. ಒಂದು ಸೈನ್ಸನ್ನು, ಒಂದು ಟೆಕ್ನಾಲಜಿಯನ್ನು ನಾವು ಎವಲ್ಯೂಷನ್, ಮನುಷ್ಯನ ವಿಕಾಸಕ್ಕೆ ಉಪಯೋಗಿಸಬೇಕೇ ಹೊರತು ಹೀಗೆ ಪರ್ಸ್ನಲ್ ಅಜೆಂಡಾಗಳಿಗೆ ಮತ್ತು ಅದನ್ನು ಒಂದು ಧಾರ್ಮಿಕ ಆಚರಣೆಯಲ್ಲೂ ಮಾಡ್ತಾ ರಾಜಕಾರಣ ಮಾಡೋದಿದೆಯಲ್ಲ, ಅದು ಎಂಥ ಅಸಹ್ಯ, ಇದು ಜನಕ್ಕೆ ಗೊತ್ತಾಗಬೇಕಲ್ವ. ಅದು ನನ್ನ ಆತಂಕ ಅಷ್ಟೆ.
ರಾಜ್ಯ ರಾಜಕಾರಣದ ಬೆಳವಣಿಗೆ ಕುರಿತಂತೆ ಪ್ರಶ್ನೆಗೆ, ನಷ್ಟ ಇದೆ, ಹಣ ಹೊಂದಿಸಲು ಆಗುತ್ತಿಲ್ಲ ಅಂದ್ರೆ ಸರ್ಕಾರ ಬಿಸ್ನೆಸ್ ಮಾಡುತ್ತಿದೆಯೇ, ಎಲ್ಲಿ ತಪ್ಪುತ್ತಿದೆ ಎಂದು ಯೋಚಿಸಬೇಕು. ಒಂದು ಸರ್ಕಾರ ಒಂದು ದೇಶ ನಡೆಯೋದು ಪ್ರಜೆಗಳ ದುಡ್ಡಿನಿಂದ, ಒಂದು ದೇವಸ್ಥಾನ ನಡೆಯೋದು ಪ್ರಜೆಗಳು ಹಾಕಿದ ಹುಂಡಿಯ ಹಣದಿಂದ. ಹಾಗಾಗಿ ಸರ್ಕಾರ ಆಡಳಿತದಲ್ಲಿ ಎಲ್ಲಿ ಸೋಲುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವ ಜೊತೆಗೆ ಅದನ್ನು ಪ್ರಶ್ನಿಸುವ ಜವಾಬ್ದಾರಿಯೂ ನಾಗರಿಕರದ್ದು ಎಂದರು.
ಲಾಸ್ ಆಗಿದೆ ಅಂದರೆ ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಅಲ್ವಾ, ಎಲ್ಲಿ ತಪ್ತಿದ್ದೀರಿ ನೀವು? ಯಾಕಂದರೆ ಒಂದು ಸರ್ಕಾರನ, ಒಂದು ದೇಶ ನಡೆಯೋದು ಪ್ರಜೆಗಳ ದುಡ್ಡಿಂದ, ಒಂದು ದೇವಸ್ಥಾನ ನಡೆಯೋದು ಪ್ರಜೆಗಳ ಹುಂಡಿಯಿಂದಾನೆ. So where are you failing in governing ಅಲ್ವಾ? ಅದನ್ನು ನಾವು ಪ್ರಶ್ನೆ ಮಾಡಬೇಕು. ಯಾಕೆ ಸಾಲ ಆಗ್ತಾಯಿದೆ, ಯಾಕೆ ಕಮ್ಮಿ ಆಗ್ತಾಯಿದೆ, ಫ್ರೀ ಬಿಗಳ ಹಿಂದಿರುವ ಏನು ನೋಡಿ. ಸುಪ್ರೀಂ ಕೋರ್ಟು ಮೊನ್ನೆ ಫ್ರೀ ಬಿಗಳು ಪ್ಯಾರಸೈಟ್ಸ್ ಅನ್ನತ್ತೆ. ಅದು ಬಡವ್ರಿಗೆ ಕೊಡೋದು ಹೆಂಗೆ ಪ್ಯಾರಸೈಟ್ ಆಗುತ್ತೆ? ಹಾಗಾದರೆ ನೀವು ಕಾರ್ಪೊರೇಟ್ ಲೋನ್ಗಳನ್ನು ಮನ್ನಾ ಮಾಡಿದ್ದನ್ನು ಯಾವ ಪ್ಯಾರಸೈಟ್ ಅಂತ ನೋಡ್ಬೋದು.
ಅಕ್ರಮ ವಲಸಿಗರು ಅಂದ್ರೆ ಅಕ್ರಮವೇ ತಾನೆ. ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದ ನೀತಿ ನಿಯಮ ಇರುತ್ತೆ. ಸಕ್ರಮವಾಗಿ ಹೋದ್ರೆ ಯಾರೂ ಬೇಡ ಅನ್ನಲ್ಲ. ನಮ್ಮ ದೇಶದಿಂದ ಯಾಕೆ ಹೋದ್ರು ಅನ್ನೋ ಪ್ರಶ್ನೆ ಪ್ರಮುಖವಾಗಿರೋದು. ನಮ್ಮದು ಮದರ್ ಆಫ್ ಡೆಮೋಕ್ರಸಿ ಅಂತೇವೆ. ಹಾಗಾದ್ರೆ ಯಾಕೆ ಲಕ್ಷಾಂತರ ಜನ ದೇಶ ಬಿಟ್ಟು ಹೋಗುತ್ತಿದ್ದಾರೆ ಎಂದು ನಾವು ಆಲೋಚನೆ ಮಾಡಬೇಕು. ಇದೀಗ ಪ್ರಧಾನಿ ಮೋದಿ ಹೋಗಿ ಟ್ರಂಪ್ ಜೊತೆ ಮಾತಾಡಿ ಅದನ್ನೆಲ್ಲ ಸರಿ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಅಮೆರಿಕಾದಿಂದ ಅಕ್ರಮ ವಲಸಿಗರ ನಿರ್ಗಮದ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಭೇಟಿ ವಿಚಾರ ಕುರಿತ ಪ್ರಶ್ನೆಗೆ ಪ್ರಕಾಶ್ ರಾಜ್ ಉತ್ತರ ನೀಡಿದರು.
ನಾವು ಅದನ್ನು ನೋಡಬೇಕಾ ಅಥವಾ ಇಲ್ಲಿಂದ ಹೋಗುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಯಾಕೆ ಉಂಟಾಗಿದೆ ಅನ್ನೋದನ್ನು ನೋಡ್ಬೇಕಾ? ನಾವಿಲ್ಲಿ ಎಲ್ರಿಗೂ ಕೆಲಸ ಇದೆ, ಅದ್ಭುತವಾದ ದೇಶ, ಮದರ್ ಆಫ್ ಡೆಮಾಕ್ರಸಿ ಅಂತ ಇದ್ದೀವಿ. ಯಾಕೆ ಲಕ್ಷಾಂತರ ಜನರು ಬಿಟ್ಟು ಹೋಗ್ತಾ ಇದ್ದಾರೆ, ಯಾಕೆ ಅದು ಅದ್ಭುತ ಅನ್ನಿಸ್ತಾ ಇಲ್ಲ? ನಾವು ಅದನ್ನು ಯೋಚನೆ ಮಾಡಬೇಕು ಅಲ್ವಾ? ನಾವು ಸಮಸ್ಯೆಯ ಮೂಲಕ್ಕೆ ಹೋಗಬೇಕು. ಮೋದಿಯವರು ಹೋಗಿ ಟ್ರಂಪ್ ಜೊತೆ ಮಾತಾಡಿ ಅದನ್ನು ಸರಿ ಮಾಡ್ತಾರೆ ಅನ್ನೋದೆಲ್ಲ ನಮಗೆ ಮುಖ್ಯ. ಆಯಾ ದೇಶಕ್ಕೆ ಆಯಾ ಇದಿರುತ್ತೆ, ಬಟ್ ನಾವು ಆ ಥರದ ಪರಿಸ್ಥಿತಿ ಯಾಕೆ ಉದ್ಭವ ಆಗಿದೆ, ನಾವು ಅದನ್ನು ಯೋಚನೆ ಮಾಡ್ತೀವಿ.
ದೆಹಲಿಯಲ್ಲಿ ಆಪ್ಗೆ ಗೆಲ್ಲಲು ಅವಕಾಶ ಇತ್ತಾದರೂ ಜನ ಸೋಲಿಸಿದ್ದಾರೆ ಅಂದ್ರೆ ಜನ ಬೇಸತ್ತಿದ್ದಾರೆ ಎಂದರ್ಥ ಎಂದು ಈ ಕುರಿತ ಪ್ರಶ್ನೆಗೆ ಪ್ರಕಾಶ್ ರಾಜ್ ಉತ್ತರಿಸಿದರು.